ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಪ್ರತಿಪಕ್ಷ ಮುಕ್ತ ರಾಜಕಾರಣ ಅಂದರೆ ಯಾವುದೇ ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಒಂದೇ ಪಕ್ಷ ಇರುತ್ತೆ, ಒಬ್ಬ ನಾಯಕ ಇರ್ತಾನೆ, ಅಲ್ಲಿ ಪ್ರತಿಪಕ್ಷ ಅನ್ನುವುದು ಇರಲ್ಲ. ಭಾರತ ಈಗ ಪ್ರತಿಪಕ್ಷ ಮುಕ್ತವಾದಂತಹ ರಾಜಕಾರಣದತ್ತ ಕೊಂಡೊಯ್ಯುವ ಒಂದು ಯತ್ನ ನಡೀತಾ ಇದೆ. ಈ ಮಾತನ್ನು ಹೇಳೋದಕ್ಕೆ ಕಾರಣ ಇದೆ. ಬಿಜೆಪಿ ಸರ್ಕಾರದ ಘೋಷಣೆ ಕಾಂಗ್ರೆಸ್ ಮುಕ್ತ ಭಾರತ ಅಂತಾಗಿತ್ತು. ಕಾಂಗ್ರೆಸ್ ಮುಕ್ತ ಅನ್ನೋ ಭಾರತದ ಕೂಗಿದೆಯಲ್ಲ, ಅದರ ಹಿಂದಿರುವ ಹುನ್ನಾರ ಅಂದರೆ ಪ್ರತಿಪಕ್ಷಗಳೇ ಇರ್ಕೂಡ್ದು, ಕೇವಲ ಬಿಜೆಪಿ ಮಾತ್ರ ಇರಬೇಕು, ಬೇರೆ ನಾಯಕರುಗಳು ಇರಕೂಡ್ದು, ಅವರು ನರೇಂದ್ರ ಮೋದಿಯವರು ಮಾತ್ರ ನಾಯಕರು. ಹೀಗಾಗಿ ಕಾಂಗ್ರೆಸ್ ಮುಕ್ತ ಭಾರತದ ಪ್ರಚಾರ ಸತತವಾಗಿ ನಡೀತಾ ಬಂತು. ಕಾಂಗ್ರೆಸ್ಸನ್ನು ಒಡೆಯುವುದಕ್ಕೆ ಬೇರೆ ಬೇರೆ ರೀತಿಯ ತಂತ್ರಗಳನ್ನು ಬಳಸಲಾಯಿತು. ಒಂದು, ಜವಾಹರ್ಲಾಲ್ ನೆಹರು ಅವರ ಮೇಲೆ ಸತತವಾಗಿ ದಾಳಿ ನಡೆಸಿದ್ದು. ಇನ್ನೊಂದು, ಸಂಘ ಪರಿವಾರ ಗೋಡ್ಸೆವಾದವನ್ನು ಮುಂದಿಟ್ಟುಕೊಂಡು ಗಾಂಧಿಯ ವಿರುದ್ಧ ಅಪಪ್ರಚಾರ ಮಾಡ್ತಾ ಹೋಗಿದ್ದು. ಒಂದು, ಅವರ ಮಹಾತ್ಮನೇ ಅಲ್ಲ, ಗಾಂಧಿ ಈ ದೇಶವನ್ನು ಒಡೆದವರು ಅಂಥೇಳಿ, ಅದರ ಜೊತೆ ಗಾಂಧಿ ಜಯಂತಿ ದಿನ ಗಾಂಧಿ ಫೋಟೋವನ್ನು ಇಟ್ಟು ರಿವಾಲ್ವರ್ನಲ್ಲಿ ಗುಂಡು ಹೊಡೆಯೋದು, ಅವರೆಲ್ಲ ಸೇಫಾಗಿ BJPಯಲ್ಲೇ ಉಳಿದರು. ಇದು ಆ ಪಕ್ಷದ ಒಂದು ಮನಸ್ಥಿತಿ ಇದೆಯಲ್ಲ, ಸ್ಟೇಟ್ ಆಫ್ ಮೈಂಡ್ ಏನಿದೆ ಅದನ್ನು ಪ್ರತಿಬಿಂಬಿಸುವಂಥದ್ದು. ಕಾಂಗ್ರೆಸ್ಸನ್ನು ಒಟ್ಟಾರೆಯಾಗಿ ಖಳನಾಯಕನಾಗಿ ಪ್ರತಿಬಿಂಬಿಸ್ತಾ ಬಿಂಬಿಸ್ತಾ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇರಕೂಡ್ದು ಅಂತ. ಆದರೆ BJPಯ ಈ ಹುನ್ನಾರ ಏನಿದೆ, ಇದಕ್ಕೆ ಪ್ರತಿಯಾಗಿ ರಾಹುಲ್ ಗಾಂಧಿಯವರು ನಡೆಸಿದಂಥ ಭಾರತ್ ಜೋಡೋ ಯಾತ್ರೆ ಇದೆ ಏನಿತ್ತು, ಅದು ಬೇರೆ ಪರಿಣಾಮವನ್ನು ಬಿಡ್ತು. ಕಾಂಗ್ರೆಸ್ ಬುಡ ಗಟ್ಟಿಯಾಗ್ತಾ ತೊಡಗಿತು. ಆ ಸಂದರ್ಭದಲ್ಲಿ ರಚನೆಯಾದ ಇಂಡಿಯಾ ಒಕ್ಕೂಟ, ಈ ಇಂಡಿಯಾ ಒಕ್ಕೂಟವನ್ನೇ ಇಂಡಿ ಒಕ್ಕೂಟ ಅಂತ BJP ಕರೀತು. ಅದನ್ನೇ ಮಾಧ್ಯಮಗಳು ಏನಿವೆ, ಗೋಧಿ ಮೋದಿ ಮೀಡಿಯಾಗಳು ಇಂಡಿ ಅನ್ನೋದನ್ನು ಎತ್ಕೊಂಡ್ರು. ಇಂಡಿಯಾ ಅಂತಂದರೆ ಕಾಂಗ್ರೆಸ್ಗೆ ಅಥವಾ ಈ ಗ್ರೂಪ್ ಏನಿದೆ, ಈ ಸಮೂಹಕ್ಕೆ ಏನಿದೆ, ಮೈತ್ರಿಕೂಟಕ್ಕೆ ಏನಿದೆ, ಅದಕ್ಕೊಂದು ಶಕ್ತಿ ಬರುತ್ತೆ ಇಂಡಿಯಾ ಅನ್ನೋದು. ಆದ್ದರಿಂದ ಅದು ಇಂಡಿಯಾ ಅಂತ ಹಾಕುವುದು, ಇಂಡಿ ಅಂತಂದರೆ ಅದು ವ್ಯಂಗ್ಯ ಮತ್ತು ನೆಗೆಟಿವ್. ಸೊ ಈ ಇಂಡಿಯಾ, ಈ ಒಕ್ಕೂಟವನ್ನು ಇಂಡಿ ಅಂತ BJP ಯಾವತ್ತು ಕರೆಯೋಕೆ ಪ್ರಾರಂಭ ಮಾಡ್ತೋ, ಮಾಧ್ಯಮಗಳು ಇಂಡಿ ಇಂಡಿ ಒಕ್ಕೂಟ ಅಂತ ಕರೆಯೋಕೆ ಪ್ರಾರಂಭ ಮಾಡಿದ್ವು. ಯಾಕೆಂದರೆ BJP ಏನು ಹೇಳುತ್ತೋ ಅದು ಪರಿಪಾಲನೆ ಮಾಡುವುದು ಈ ಗೋಧಿ ಮೋದಿ ಮೀಡಿಯಾದ ಕರ್ತವ್ಯ, ಆದ್ಯ ಕರ್ತವ್ಯ. ಅದನ್ನು ಪ್ರಾರಂಭ ಮಾಡಿದ್ರು. ಈ ನಡುವೆ ಈ ಒಂದು ಇಂಡಿಯಾ ಒಕ್ಕೂಟದಲ್ಲಿರುವ ಪಕ್ಷಗಳನ್ನು ಒಡೆಯುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು BJP ಅನುಸರಿಸ್ತಾ ಬಂತು. ಆ ಮಾರ್ಗಗಳಲ್ಲಿ ಒಂದು ED, income ಟ್ಯಾಕ್ಸ್ನಂಥ ಸಂಸ್ಥೆಯನ್ನು ಬಳಸುವುದು ಒಂದು, ಅದರ ಜೊತೆಗೆ ಅಧಿಕಾರಕ್ಕಾಗಿ ಮಹಾರಾಷ್ಟ್ರದಲ್ಲಿ ನಡೀತು ನೋಡಿ, NCPಯನ್ನು ಒಡೆದದ್ದು, ಶಿವಸೇನೆಯನ್ನು ಹಾಗೆ ಒಡಿತಾ ಬರೋದು, ದುರ್ಬಲಗೊಳಿಸುವುದು. ಜನತಂತ್ರ ವ್ಯವಸ್ಥೆಯಲ್ಲಿ ಪವರ್ಫುಲ್ ಆಗಿ ಇರಬೇಕಾದ ಪ್ರತಿಪಕ್ಷದ ಸಮಾಧಿಯನ್ನು ಮಾಡೋದಕ್ಕೆ BJP ಪ್ರಾರಂಭ ಮಾಡಿತು. ಪ್ರತಿಪಕ್ಷವೇ ಇರಕೂಡದು ಅನ್ನುವುದು ಆ ಮನಸ್ಥಿತಿ ಅಂತ, ಸ್ಟೇಟ್ ಆಫ್ ಮೈಂಡ್. ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅವರು ಯಾವತ್ತೂ ವಿರೋಧವನ್ನು ಅವರು ಒಪ್ಕೊಳ್ಳಲ್ಲ. ವಿರೋಧಿಗಳು ಅವರ ಕಣ್ಣೆದುರು ಇರಕೂಡದು. ಅವರು ವಿರೋಧಿಗಳನ್ನು ಕಂಡ್ರೆ ಆಗಲ್ಲ, ಪ್ರಶ್ನಿಸುವವ್ರನ್ನ ಕಂಡ್ರೆ ಆಗಲ್ಲ. ಅದಕ್ಕಿರುವ ಏಕೈಕ ಮಾರ್ಗ ಅಂತಂದರೆ, ಒಂದು BJPಯ ಒಳಗಡೆ ಮೋದಿಯವರನ್ನು ದೇವರನ್ನಾಗಿ ಪ್ರತಿಬಿಂಬಿಸೋದು, ದೇವರ ಅವತಾರ, ಮಹಾವಿಷ್ಣುವಿನ ಅವತಾರನೋ ಅಂತ ಅನಿಸುತ್ತೆ, ಅದನ್ನು ಮಾಡ್ತಾ ಹೋಗೋದು. ಇನ್ನೊಂದು ಕಡೆ ಇದಕ್ಕೆ ವ್ಯತಿರಿಕ್ತವಾಗಿ ಪ್ರತಿಪಕ್ಷಗಳನ್ನು ಒಂದೊಂದಾಗಿ ಮುಗಿಸ್ತಾ ಬರೋದು. ಈ ಯತ್ನ ಸತತವಾಗಿ ಸತತವಾಗಿ ಈ ದೇಶದ ರಾಜಕಾರಣದಲ್ಲಿ ನಡೀತಾ ಬಂತು. ಪ್ರತಿಪಕ್ಷಗಳು ದುರ್ಬಲವಾಗ್ತಾ ಹೋದವು. ಪ್ರತಿಪಕ್ಷದ ನಾಯಕರುಗಳನ್ನೆಲ್ಲ ಬಹಳಷ್ಟು ಜನರ ಮೇಲೆ ಕೇಸ್ಗಳನ್ನು ಹಾಕಿ ಅವ್ರನ್ನ ದುರ್ಬಲಗೊಳಿಸುವಂಥದ್ದು. ಈ ಯತ್ನದಲ್ಲಿ BJP ಕೆಲವು ಸಂದರ್ಭಗಳಲ್ಲಿ ಯಶಸ್ವಿ ಆಯಿತು. ಆಮ್ ಆದ್ಮಿ ಪಕ್ಷ ಇದೆಯಲ್ಲ, ಆಮ್ ಆದ್ಮಿ ಪಕ್ಷವನ್ನು ಮುಗಿಸಲಾಯಿತು. ಯಾಕಂದರೆ ಅದು ಹೊಸ ಎಕ್ಸ್ಪಿರಿಮೆಂಟ್ ಆಗಿತ್ತು. ನನಗಂತೂ ಆಮ್ ಆದ್ಮಿ ಪಕ್ಷದ ಬಗ್ಗೆ ಬಹಳ ನಿರೀಕ್ಷೆ ಇತ್ತು. ಆದರೆ ಇಡೀ ಆ ಆಮ್ ಆದ್ಮಿ ಪಕ್ಷದ ಇಮೇಜನ್ನು ನಾಶಪಡಿಸ್ತಾ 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 ಸತತವಾಗಿ ಆ ಪಕ್ಷವನ್ನೇ, ಹೊಸ ಎಕ್ಸ್ಪಿರಿಮೆಂಟ್ ಇತ್ತಲ್ಲ, ಅದರ ಹತ್ಯೆ ಮಾಡಲಾಯಿತು. ಆಮ್ ಆದ್ಮಿ ಪಕ್ಷ, ಕೇಜ್ರಿವಾಲ್ ಅವರು ಇವರು ಬಿಟ್ಟಾಕಿ, ನನಗೆ ಸಂಬಂಧ ಇಲ್ಲ. ಆದರೆ ಅದೊಂದು ಹೊಸ ರಾಜಕೀಯ ಪ್ರಯೋಗ ಆಗಿತ್ತು. ಆ ಹೊಸ ರಾಜಕೀಯ ಪ್ರಯೋಗದ ಕತ್ತು ಹಿಸ್ಕೋದಕ್ಕೆ BJP and Modi gang tried and they succeeded ಆಯಿತು. ಅದಾದಮೇಲೆ ನಾನು ಇದನ್ನೆಲ್ಲ ಈಗ ಹೇಳ್ತಾ ಇರೋದಕ್ಕೊಂದು ಕಾರಣ ಏನಿದೆ ಅಂತಂದರೆ, ಒಂದು ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ ಮತ್ತು ನಂತರದ ಬೆಳವಣಿಗೆಗಳು, ಯುದ್ಧ ಏನಾಯಿತು ಅದರ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಆದರೆ ಭಾರತದ ಒಟ್ಟಾರೆ ಸ್ಟ್ಯಾಂಡನ್ನು ಮತ್ತು ಪಾಕಿಸ್ತಾನದ ದುರ್ಬುದ್ಧಿಯನ್ನು ವಿಶ್ವಕ್ಕೆ ತಿಳಿಸುವುದಕ್ಕೆ ಒಂದು ನಿಯೋಗಗಳನ್ನು ಕಳಿಸುವ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತಲ್ಲ, ಆ ತೀರ್ಮಾನ ತೆಗೆದುಕೊಂಡ ಮೇಲೆ ಅಲ್ಲೂ ಕೂಡ ಪ್ರತಿಪಕ್ಷಗಳನ್ನು ಅವರ ಮೇಲೆ ದಾಳಿ ಮಾಡುವುದಕ್ಕೆ ಇದನ್ನು ಬಳಸಿಕೊಳ್ಳಾಯಿತು. ಪ್ರತಿಪಕ್ಷವನ್ನು ಒಡೆಯುವುದಕ್ಕೆ, ಅವರ ವಿಭಾಗವಾಗಬೇಕು, ಅವರು ಒಡೆದಬೇಕು, ನಾಶ ಆಗಬೇಕು, ಅದಕ್ಕೆ ಅವರ ಒಳಗಡೆ ಈ ಬತ್ತಿ ಇಡುವ ಕೆಲಸ they started. ಯಾಕಂದರೆ ಪ್ರತಿಪಕ್ಷಗಳನ್ನು ಎದುರಿಸುವ ಶಕ್ತಿ ಇದೆಯಲ್ಲ, BJP ರಾಜಕೀಯವಾಗಿ ಗೆಲ್ಬೋದು, ಬೇರೆ ಪ್ರಶ್ನೆ, ಅಧಿಕಾರಕ್ಕೆ ಬರ್ಬೋದು ಅಲ್ವಾ? ಸೊ ಅಧಿಕಾರಕ್ಕೆ ಬರೋದು ದೊಡ್ಡ ವಿಚಾರ ಅಲ್ಲ. ಮೂರ್ಖರ ರಾಜ್ಯದಲ್ಲಿ ಮೂರ್ಖರೇ ಏನಾಗಬೇಕು ಅದಾಗ್ತಾರೆ, ಆದ್ದರಿಂದ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಒಂದು ಚಾಲೆಂಜ್ ಇತ್ತಲ್ಲ, ಆ ಚಾಲೆಂಜನ್ನು ನಾಶಪಡಿಸುವುದಕ್ಕೆ ಸೊ ಮಾಡಿದ್ದೇನು, ಇಡೀ ಈ ಒಂದು ಯುದ್ಧ ಏನಿದೆ, ಯುದ್ಧವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳೋದಿದೆಯಲ್ಲ, ಅದು ಯಾವುದೇ ಸಮಾಜವೂ ಏನಿದೆ ಅದು ಅನಾರೋಗ್ಯ ಪೀಡಿತವಾಗಿರುವ ಲಕ್ಷಣ ಅಂತ. ಯುದ್ಧವನ್ನು ರಾಜಕಾರಣಕ್ಕೆ ಬಳಸ್ಕೊಳ್ಳೋದು ಮತ್ತು ರಾಜಕಾರಣಕ್ಕಾಗಿ ಯುದ್ಧ ಮಾಡುವಂಥದ್ದು, ಇದು ಒಂದು ಸಮಾಜದ ಒಳಗಡೆ ಆ ಸಮಾಜವನ್ನು ನಾಶದ ಅಂಚಿಗೆ ಕೊಂಡೊಯ್ತಾ ಇರುತ್ತೆ. ಸೊ ಇದನ್ನು ಹೇಗೆ ಬಳಸಿಕೊಳ್ಳಾಯಿತು ಅನ್ನೋದು ಒಂದು. ಅವ್ರು ಯಾರೋ ಒಬ್ಬ ಮಹಾಶಯ ಮಂತ್ರಿ ಹೇಳಿದ್ದ ಹೇಳಿಕೆ, ಇಡೀ ದೇಶದ ಸೈನ್ಯ ಹೋಗಿ ಮೋದಿಯವರಿಗೆ ಕಾಲಿಗೆ ಬೀಳಬೇಕು ಅಂತ. ಅಂದರೆ ನೋಡಿ, ಮೂರ್ತಿ ಪೂಜೆ ದೇವರಾಗಿಸುವ ಬಗ್ಗೆ ಇಡೀ ದೇಶದ ಸೈನ್ಯ, ದೇಶದ ಸೈನ್ಯವೇ ಪರಮೋಚ್ಚವಾದ್ದು ಅಂತ ಹೇಳ್ತಾ ಸೈನ್ಯದ ಬಗ್ಗೆ ಒಂದು ಅಪಸ್ವರನ ಎತ್ತು ಕೂಡುದು ಅಂತ ಹೇಳ್ತಾ ಇದ್ದ ಜನ ಸೈನ್ಯವನ್ನು ರಾಜಕೀಯಕ್ಕೆ ಬಳಸಿಕೊಳ್ತಾ ಆ ಸೈನ್ಯವೇ ಹೋಗಿ ಪರಮೋಚ್ಚ ನಾಯಕನ ಕಾಲಿಗೆ ಬೀಳಬೇಕು, ಮೋದಿ ಕಾಲಿಗೆ ಅಂತ ಇದನ್ನು ಬಳಸಿಕೊಳ್ತಾ ಇರುವ ರೀತಿ ನೋಡಿ. ಅದಾದ ಮೇಲೆ ಈಗ ಕೆಲವು ಸಂಸದರ ನಿಯೋಗವನ್ನು ವಿಶ್ವದಾದ್ಯಂತ ಕಳಿಸ್ತಾರಂತೆ, ಬೇರೆ ಬೇರೆ ರಾಷ್ಟ್ರಗಳಿಗೆ ಕಳಿಸ್ಬಿಟ್ಟು ಅವರು ಅಲ್ಲಿ ವಸ್ತುಸ್ಥಿತಿಯನ್ನು ಅವರಿಗೆ ತಿಳಿಸ್ತಾ ಬರ್ತಾರೆ, ತಿಳಿಸ್ಬೇಕು ಅಂತ. ಮೊದಲನೇ ಪ್ರಶ್ನೆ, ವಿಶ್ವಕ್ಕೆ ವಸ್ತುಸ್ಥಿತಿಯನ್ನು ತಿಳಿಸುವ ಅಗತ್ಯ ಏನಿದೆ?
ಅಂದರೆ ಪಾಕಿಸ್ತಾನ ನೆರೇಟಿವನ್ನು ವಿಶ್ವ ಒಪ್ಪಿಕೊಂಡಿದೆ, ಆದ್ದರಿಂದ ಆ ನೆರೇಟಿವ್ ಸರಿ ಇಲ್ಲ, ನಮ್ಮ ನೆರೇಟಿವನ್ನು ಕನ್ವಿನ್ಸ್ ಮಾಡ್ತೀವಿ ಅಂದರೆ ಇದರ ಅರ್ಥ ಏನು? ಇದು ಯಾರ ವೈಫಲ್ಯ? ನಾವೇ ಹೋಗಿ ನಮ್ಮ ದೇಶದ ಸ್ಟ್ಯಾಂಡನ್ನು, ನೆರೇಟಿವನ್ನು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಸಂಸದರ ನಿಯೋಗ ಹೋಗಿ ಹೇಳುವ ಸ್ಥಿತಿ ಬಂತು ಅಂದರೆ ಇದುವರೆಗೆ ನಮ್ಮ ನೆರೇಟಿವನ್ನು ವಿಶ್ವಕ್ಕೆ ತಲುಪಿಸುವುದರಲ್ಲಿ ವಿಫಲರಾಗಿದ್ದೇವೆ ಅಥವಾ ವಿಶ್ವಗುರು ಇದರಲ್ಲಿ ವಿಫಲರಾಗಿದ್ದಾರೆ. ವಿಶ್ವಗುರು ಅನ್ನೋದು ಇಂಟು ಇನ್ವರ್ಟೆಡ್ ಕಾಮ. ವಿಶ್ವಗುರುಗೆ ವಿಶ್ವಕ್ಕೆ ಏನು ತಿಳಿಸ್ಬೇಕೋ ಅದನ್ನೇ ತಿಳಿಸೋಕ್ಕಾಗಲ್ಲ, ಈ ಫೇಲ್ಡ್ ಅಂತ. ಅದಕ್ಕೆ ನೀವು ಶಾಸಕರನ್ನ ಕಳಿಸ್ತೀರಲ್ವ, ಸಂಸತ್ ಸದಸ್ಯರನ್ನ ಕಳಿಸ್ಕೊಡ್ತೇವೆ ಅಲ್ವಾ? ಅವ್ರು ಹೋಗಿ ಏನು ಹೇಳ್ಬೇಕಲ್ಲಿ? ಅಲ್ಲಿ ಹೋಗ್ಬಿಟ್ಟು ಕನ್ವಿನ್ಸ್ ಮಾಡೋದು ಹೇಗೆ? ಯಾಕೆಂದರೆ ಇದುವರೆಗೆ ಪಾಕಿಸ್ತಾನದ ಆ್ಯಕ್ಟ್ ಆಫ್ ಟೆರರಿಸಮನ್ನು ವಿಶ್ವದ ಯಾವ ರಾಷ್ಟ್ರ ಕೂಡ ಖಂಡಿಸಿಲ್ಲ. ಭಾರತದಲ್ಲಿ ನಡೆದ ಘಟನೆಯನ್ನು ಖಂಡಿಸಲಾಗಿದೆ, ಪಹಲ್ಗಾಮ್ ಘಟನೆಯನ್ನು. ಆದರೆ ಇದಕ್ಕೆ ಕಾರಣವಾದ ಪಾಕಿಸ್ತಾನವನ್ನು ಯಾರು ಕೂಡ ಖಂಡಿಸಿಲ್ಲ. ಪಾಕಿಸ್ತಾನವನ್ನು ಇನ್ನೊಂದು ರೀತಿ ಬಳಸಿಕೊಳ್ಳುವುದಕ್ಕೆ ಟ್ರಂಪ್ ಸಾಹೇಬರು ಯತ್ನ ಮಾಡ್ತಿದ್ದಾರೆ. ಅದು ಇನ್ನೊಂದು ವಿಶ್ಲೇಷಣೆ ನಾನು ನಿಮಗೆ ಹೇಳ್ತೀನಿ. Trump is a too dangerous ಬಲಪಂಥೀಯ ನಾಯಕ, ಅಪಾಯಕಾರಿ ಬಲಪಂಥೀಯ ನಾಯಕ. ಅವರಿಗೆ ಪಾಕಿಸ್ತಾನ ಬೇಕಾಗಿದೆ. ಆದ್ದರಿಂದ ಇಂಡಿಯಾಕ್ಕೆ ಗೂಟ ಹೊಡೆಯುವ ಎಲ್ಲ ಕೆಲಸವನ್ನು ಟ್ರಂಪ್ ಸಾಹೇಬರು ಮಾಡ್ತಿದ್ದಾರೆ. ನಮ್ಮವ್ರು ಮಾತ್ರ ನಾನು ನೀನು ಗೆಳೆಯ, ನಾನು ನೀನು ಜೋಡೆತ್ತು, ಎತ್ತು ಎತ್ತು, ಒಂದು ಅಮೇರಿಕದ ಎತ್ತು, ಇನ್ನೊಂದು ಇಂಡಿಯಾದ ಎತ್ತು, ಏನೇನು ಎತ್ತು ಬೇಕೋ ಎತ್ತು ಎತ್ತು ಎತ್ತು, ಜೋಡೆತ್ತು, ಮುಗ್ದೋಯ್ತು ಕತೆ. ಆದರೆ ಅಲ್ಲಿ ಟ್ರಂಪ್ ಬಂದು ಇಲ್ಲಿ ಇಂಡಿಯಾಕ್ಕೆ ಗೂಟ ಹೊಡಿತಾ ಇದ್ದಾರೆ. ಇಂಥ ಒಂದು ಸನ್ನಿವೇಶದಲ್ಲಿ ನಮಗಂದ್ರೆ ಅಮೇರಿಕಾವನ್ನೇ ನಮಗೆ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಮೋದಿ ಮತ್ತು ಟ್ರಂಪ್ ಅವರು ಅಷ್ಟು ಆತ್ಮೀಯ ಗೆಳೆಯರಾಗಿದ್ದರು, ನೀವು ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಈ ಸಂಸತ್ ಸದಸ್ಯರು ಹೋಗಿ ಯಾರಿಗೆ ಕನ್ವಿನ್ಸ್ ಮಾಡ್ತಾರೆ? ಯಾವ ದೇಶಕ್ಕೆ ಕನ್ವಿನ್ಸ್ ಮಾಡ್ತಾರೆ ಹೇಳಿ? ಅಮೇರಿಕ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯುರೋಪಿಯನ್ ರಾಷ್ಟ್ರಗಳು ತಮ್ಮದೇ ಆದ ಎಜೆಂಡಾಗಳನ್ನು ಹೊಂದಿವೆ, ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ನೀವು ಯಾರಿಗೆ ಕನ್ವಿನ್ಸ್ ಮಾಡ್ತೀರಿ? ರಷ್ಯಾ ಕನ್ವಿನ್ಸ್ ಮಾಡ್ತಾರೆ. ರಷ್ಯಾದ ಬಗ್ಗೆ ನಾನು ಒಂದು 2-3 ಸುದ್ದಿ ವಿಶ್ಲೇಷಣೆ ಮಾಡಿದರೆ ತಾವು ಹೋಗಿ ನೋಡ್ಬೋದು ಹೇಗೆ ರಷ್ಯಾ ಆಲ್ಸೋ is ಇಂಡಿಯಾದಿಂದ ದೂರ ಹೋಗ್ತಿದೆ ಅಂತ. ಅಲ್ಲಿ ಕನ್ವಿನ್ಸ್ ಮಾಡ್ತಾರೆ, ಯಾರು ಕನ್ವಿನ್ಸ್ ಮಾಡ್ತೀರಿ? ಅದ್ರ ಜೊತೆಗೆ ಭಾರತ ಈ ತೀರ್ಮಾನ ತೆಗೆದುಕೊಂಡ ಮೇಲೆ ಈಗ ಪಾಕಿಸ್ತಾನ ಬಿಲಾವಲ್ ಭುಟ್ಟೋ ಅವರನ್ನು ಕಳಿಸುತ್ತಂತೆ, ಅವರು ಹೋಗ್ತಿದ್ದಾರೆ. ಆದರೆ ಇಡೀ ಕಾಶ್ಮೀರದ ಸಮಸ್ಯೆಯನ್ನು ದ್ವಿಪಕ್ಷೀಯವಾದ ಸಮಸ್ಯೆ ಬಗೆಹರಿಸ್ಕೋತೀವಿ, ಇದಕ್ಕೆ third party third country intervention ಬೇಡ ಅಂತ ನಾವು ಹೇಳ್ತಾ ಇದ್ದವರು, ನಾವೇ ಈ ವಿವಾದವನ್ನು ತೆಗೆದುಕೊಂಡು ಹೋಗಿ ಮೂರನೇ ರಾಷ್ಟ್ರದ ಮಡಿಲಿಗೆ ಹಾಕ್ತಾ ಇದ್ದೀವಿ. ಮತ್ತು ವಿಶ್ವದ ಬೇರೆ ರಾಷ್ಟ್ರಗಳು ಇದರಲ್ಲಿ ಇಂಟರ್ಫಿಯರ್ ಮಾಡುವುದಕ್ಕೆ ನಾವು ಅವಕಾಶ ಕೊಡ್ತಿದ್ದೀವಿ.
ಸೊ ಸ್ವಾತಂತ್ರ್ಯ ಆದ ನಂತರ ಈ ಕಾಶ್ಮೀರ ಸಮಸ್ಯೆ ಬಂದ ಮೇಲೆ ಇಂಡಿಯಾ ಯಾವ ಸ್ಟ್ಯಾಂಡನ್ನು ಇಟ್ಕೊ ಬಂದಿತ್ತೋ ಆ ಸ್ಟ್ಯಾಂಡನ್ನು ರಿವರ್ಸ್ ಹೊಡಿತಾ ಇದೆ. ಇದರ ಪರಿಣಾಮ ಏನು ದೂರಗಾಮಿ ಅನ್ನೋದು ಏನಿದೆ ಅದು ಅರ್ಥ ಆದಂತಿಲ್ಲ. ಇದು ಒಂದು ಪಾರ್ಟು, ನಾನು ಅದನ್ನು ಇವತ್ತು ಹೇಳಕ್ಕೆ ಹೊರಟಿಲ್ಲ. ಸೊ ಈ ಘಟನೆಯನ್ನು ಪ್ರತಿಪಕ್ಷಗಳನ್ನು ಒಡೆಯುವುದಕ್ಕೆ ಬಳಸ್ತಾ ಇರೋದು. ಒಂದು ಇಂಡಿಯಾ ಒಕ್ಕೂಟ ಇದೆಯಲ್ಲ, ಅದರಲ್ಲೇ ಒಡಕನ್ನು ಉಂಟು ಮಾಡಲಾಗಿದೆ. ಒಂದು ಕಾಂಗ್ರೆಸ್ನ ಒಳಗಡೆ ಒಡಕನ್ನು ಉಂಟು ಮಾಡಲಾಗಿದೆ. ಕಾಂಗ್ರೆಸ್ ಯಾರ್ಯಾರ ಹೆಸರನ್ನ ಶಿಫಾರಸ್ ಮಾಡಿತ್ತೋ ಆ ಶಿಫಾರಸನ್ನು ಬಿಟ್ಟು ಶಶಿ ತರೂರ್ ಅಂತವರು ಅವರನ್ನು ತೆಗೆದು ಒಂದು ಟೀಮಿಗೆ ಅವ್ರ ಮುಖ್ಯಸ್ಥರನ್ನ ಮಾಡಲಾಗಿದೆ. ಅದ್ರ ಜೊತೆಗೆ ಸಲ್ಮಾನ್ ಖುರ್ಷಿದು ಉಳಿದವ್ರನ್ನೆಲ್ಲ ಕಾಂಗ್ರೆಸ್ ಪಾರ್ಟಿ ರಿಕಮೆಂಡ್ ಮಾಡಿದವರನ್ನು ತೆಗೆದುಕೊಳ್ಳದೇನೆ, ರೆಕಮೆಂಡ್ ಮಾಡಿದವರನ್ನು ತೆಗೆದುಕೊಳ್ಳದೇನೆ ಬೇರೆಯವ್ರನ್ನ ಮಾಡುವ ಮೂಲಕ ಕಾಂಗ್ರೆಸ್ ಒಳಗಡೆ ಒಂದು ಅಸಹನೆಯ ಬೆಂಕಿಯನ್ನು ಮೋದಿ ಸರ್ಕಾರ ಹಚ್ಚಿದೆ. ಅಂದರೆ ಇಂತಹ ಒಂದು ಸ್ಥಿತಿ ಪಾಕಿಸ್ತಾನ ಇಂಡಿಯಾ ಸಂಘರ್ಷ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಪಕ್ಷ ರಾಜಕಾರಣವನ್ನು ಬಿಟ್ಟು ನೋಡಬೇಕು ಅಂತ ಹೇಳ್ತಾನೆ ಹೇಳ್ತಾನೆ ಇಲ್ಲಿ ಪಕ್ಷ ರಾಜಕೀಯ ಪ್ರವೇಶಿಸುವಂತೆ ಮಾಡಲಾಗಿದೆ ಮತ್ತು ಕಾಂಗ್ರೆಸ್ಸನ್ನು ಇನ್ನಷ್ಟು ದುರ್ಬಲಗೊಳಿಸುವುದಕ್ಕೆ ಯತ್ನ ಮಾಡಲಾಗಿದೆ. ಅದ್ರ ಜೊತೆಗೆ ಇಂಡಿಯಾ ಒಕ್ಕೂಟದ ಒಳಗಡೆ ಒಡಕು ಬರಬೇಕು. ಈ ವಿಚಾರದಲ್ಲೂ ಕೂಡ ಇಂಡಿಯಾ ಒಕ್ಕೂಟದಲ್ಲಿ ಒಮ್ಮತ ಇಲ್ಲ. ಸೊ ಶಿವಸೇನೆ ಸಂಜಯ್ ರಾವತ್ ಅವರು ಹೇಳಿದ ಪ್ರಕಾರ ಇದನ್ನು ತಿರಸ್ಕಾರ, ಇಂಡಿಯಾ ಒಕ್ಕೂಟ ತಿರಸ್ಕಾರ ಮಾಡಬೇಕಾಗಿತ್ತು ಅಂತ. ಆದರೆ ಎಲ್ಲ ಪಕ್ಷಗಳು ಅದಕ್ಕೆ ರೆಡಿ ಇಲ್ಲ. ಆದರೆ ತಮ್ಮ ಸದಸ್ಯರು ಇರಲ್ಲ ಅಂತ ತೃಣಮೂಲ ಕಾಂಗ್ರೆಸ್ ಮಾತ್ರ ಒಂದು ಗಟ್ಟಿಯಾದ ನಿಲುವೆ ತಗೊಂಡಿದೆ. ಅಂದರೆ ಇಂಡಿಯಾ ಒಕ್ಕೂಟದ ಒಳಗಡೆ ಕೂಡ ಬಿರುಕನ್ನು ಉಂಟು ಮಾಡಲಾಗಿದೆ. ಕಾಂಗ್ರೆಸ್ ಪಕ್ಷದ ಒಳಗಡೆ ಕೂಡ ಅಸಹನೆ ಉಂಟು ಮಾಡಲಾಗಿದೆ. ಒಟ್ಟಾರೆಯಾಗಿ ಇಂಡಿಯಾ ಒಕ್ಕೂಟ ದುರ್ಬಲವಾಗಬೇಕು. ಕೇವಲ ಮೋದಿ ಸರ್ಕಾರ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತಾ ಇಲ್ಲ, ಅದು ಭಾರತದ ಒಳಗಿರುವ ಪ್ರತಿಪಕ್ಷಗಳ ಮೇಲೆ ಕೂಡ ಯುದ್ಧ ಮಾಡ್ತಾ ಇದೆ. ಕ್ಷಿಪಣಿಗಳನ್ನು ಪಾಕಿಸ್ತಾನದ ಮೇಲೆ ಮಾತ್ರ ಹಾರಿಸ್ತಾ ಇಲ್ಲ, ಅದು ಭಾರತದ ಒಳಗಡೆ ಇರುವ ಕಾಂಗ್ರೆಸ್ ಹಾಗೂ ಇತರ ಪ್ರತಿಪಕ್ಷಗಳ ಮೇಲೆ ಕ್ಷಿಪಣಿ ಹಾರಿಸಲಾಗಿದೆ. ಸೊ ಪಾಕಿಸ್ತಾನದ ಮೇಲೆ ಅಣ್ವಸ್ತ್ರದ ದಾಳಿ ಮಾಡಿಲ್ಲ, ಆದರೆ ಅವರು ನಡೆಸಿರುವ ಇದನ್ನು ನೋಡಿದರೆ ಪ್ರತಿಪಕ್ಷಗಳ ಮೇಲೆ ಅಣ್ವಸ್ತ್ರದ ದಾಳಿಯಾಗಿದೆ. ಒಳಗಡೆ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇದೆ. ಏನು ಕಾಂಗ್ರೆಸ್ ಮುಕ್ತ ಭಾರತದ ಬಗ್ಗೆ ಏನು ಮೋದಿ ಮತ್ತು BJP ಮಾತಾಡ್ತಾ ಇತ್ತು, ಈಗ ಪ್ರತಿಪಕ್ಷ ಮುಕ್ತ ಭಾರತ ಅಂತ, there should not be any opposition parties in India ಇರ್ಕೂಡ್ದು, ಅವರೆಲ್ಲವೂ ನಾಶವಾಗ್ತಾ ದುರ್ಬಲವಾಗ್ತಾ ಹೋಗಬೇಕು. ಒಂದು ಪಾರ್ಟಿ ಇರಬೇಕು, ಒಂದು ಪಾರ್ಟಿ, ಆ ಪಾರ್ಟಿಯವ್ರನ್ನೇ ನೀವು ಆಯ್ಕೆ ಮಾಡಬೇಕು. ಚುನಾವಣೆ ಅಂದರೆ ಒಂದು ಪಾರ್ಟಿ, ಇನ್ಯಾವ ಪಾರ್ಟಿನೂ ಇರ್ಕೂಡ್ದು ಅನ್ನೋ ಒಂದು ವಾತಾವರಣವನ್ನು ಸೃಷ್ಟಿಸಿದಂತೆ ಕಾಣ್ತಾ ಇದೆ. ಅದ್ರ ಜೊತೆಗೆ ಶಶಿ ತರೂರ್ ಅಂತವರು ಓವರ್ ಇಂಟೆಲಿಜೆಂಟ್ ಅಂತ. ಅವರಿಗೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ನೆಹರು ಕುಟುಂಬಕ್ಕಿದ್ದಂಥ ಜಗಳಗಳು ಅದು ಬೇರೆ. ಆದರೆ ಅದನ್ನು ಮೋದಿ ಬಳಸಿಕೊಳ್ತಿದ್ದಾರೆ. ಮತ್ತು ಶಶಿ ತರೂರ್ ಅವರು ಈ ಯುದ್ಧ ಪ್ರಾರಂಭವಾದ ಸಂದರ್ಭದಿಂದ ಆಗಾಗ ಆಗಾಗ ಮೋದಿಯವರನ್ನು ಹೊಗಳಿ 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 ಅವರು ಕಾಂಗ್ರೆಸ್ ಒಳಗಡೆ ಬೆಂಕಿ ಹಚ್ಚಿದ್ದಾರೆ. ಅವರ ಹೊಗಳಿಕೆ ಏನಿದೆ, ಹೊಗಳಿಕೆ ಏನಿದು, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಬೇಡಿ ಅಂತೀವಿ ನಾವು ಅಲ್ವಾ? ಆದರೆ ಇವರು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸ್ತಾ ಇಲ್ಲ ಶಶಿ ತರೂರ್, ಹೊಗಳಿ ಹೊಗಳಿ ಕಾಂಗ್ರೆಸ್ ಪಕ್ಷವನ್ನು ಶೂಲಕ್ಕೇರಿಸ್ತಿದ್ದಾರೆ. ಇದು ಪ್ರತಿಪಕ್ಷದ ರಾಜಕಾರಣದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಅದ್ರ ಜೊತೆಗೆ ಭಾರತೀಯ ರಾಜಕಾರಣ ಕೂಡ ಈ ರೀತಿ ಪ್ರಬಲವಾಗಿರಬೇಕಾದ ಪ್ರತಿಪಕ್ಷವನ್ನು ನಾಶಪಡಿಸುವುದಕ್ಕೆ ಪ್ರಭುತ್ವ ಆಡಳಿತ ಪಕ್ಷ ಟ್ರೈ ಮಾಡ್ತಾ ಇದೆಯಲ್ಲ, ಇದು ಜನತಂತ್ರ ವಿರೋಧಿಯಾದದ್ದು. ಇದು ಜನತಂತ್ರದಲ್ಲಿ ಇದು ಇರಕೂಡದು. ಜನತಂತ್ರದಲ್ಲಿ ಅಧಿಕಾರದಲ್ಲಿದ್ದವರು ಪ್ರಬಲವಾದ ಪ್ರತಿಪಕ್ಷ ಇರಬೇಕು, ನಾನು ಎದುರಿಸ್ತೀನಿ ಅಂತಿರಬೇಕು, ಆ ಶಕ್ತಿ ಇರಬೇಕು. ಆದರೆ ಬಹಳಷ್ಟು ಜನರಿಗೆ ಒಳಗಡೆ ಯಾರಿಗೆ ಭಯ ಇರುತ್ತೋ ಅವರು ಈ ಎದುರಿಸುವ ಶಕ್ತಿ ಇರಲ್ಲ. ಅವರು ಅನ್ಯ ಮಾರ್ಗಗಳ ಮೂಲಕ ಪ್ರತಿಪಕ್ಷಗಳನ್ನು ಮುಗಿಸುವ ಕೆಲಸವನ್ನು ಮಾಡ್ತಾರೆ. ಅದೇ ನಡೀತಾ ಇದೆ. ಇನ್ನು ಈ ಒಂದು ಟೀಮ್ಗಳೇನಿವೆ, ಅವರು ಹೋಗಿ ವಿಶ್ವಕ್ಕೆ ಹೋಗಿ ಏನು ಹೇಳ್ತಾರೆ, ವಿಶ್ವಕ್ಕೆ ಹೋಗಿ ಏನು ಮಾಡ್ತಾರೆ? ನಮ್ಮ ಜೈಶಂಕರ್ಗಿಂತ ಬೇಕೇನ್ರಿ, ಮೋದಿಯವರಿಗಿಂತ ಬೇಕಾ? ಅವರಿಬ್ಬರು ಮಾತನಾಡ್ಬಿಟ್ರೆ ವಿಶ್ವ ತನ್ನ ಕಿವಿ ಹೀಗೆ ಇದು ಮಾಡ್ಕೊಂಡು ಕೇಳ್ತಪ್ಪ. ಜೈಶಂಕರು, ಮೋದಿ, ಅಮಿತ್ ಶಾ, ಯೋಗಿ. ಸೊ ಇವ್ರನ್ನೆಲ್ಲ ಕಳ್ಸೋಕ್ಕಿಂತ ಮೊದಲು ಯೋಗಿ ಕಳಿಸ್ಬೋದಾಗಿತ್ತು ಒಂದು ಟೀಮಿಗೆ ಹೆಡ್ ಮಾಡಿ ಅಲ್ವಾ? ಒಂದು ಟೀಮಿಗೆ ಯೋಗಿ ಹೆಡ್ಡು, ಇನ್ನೊಂದು ಟೀಮಿಗೆ ನಮ್ಮ ಪ್ರಮೋದ್ ಮುತಾಲಿಕ್ ಅಂತವ್ರನ್ನ ಕಳಿಸ್ಬೋದಾಗಿತ್ತು. ಅದ್ರ ಜೊತೆ ಮತ್ತೊಂದು ಟೀಮಿಗೆ ಮೋಹನ್ ಭಾಗವತ್ ಅಂತವ್ರನ್ನ ಕಳಿಸ್ಬೋದಾಗಿತ್ತು. ಆವಾಗ ಅದರ ಮಜಾ ಬೇರೆ ಇರ್ತಿತ್ತು. ಅವ್ರು ವಿಶ್ವಕ್ಕೆ ಹೋಗಿ ಎಲ್ಲ ಕಡೆ ಕನ್ವಿನ್ಸ್ ಮಾಡ್ತಿದ್ರು ಅಲ್ವಾ? ಮೋಹನ್ ಭಾಗವತರು, ದತ್ತಾತ್ರೇಯ ಹೊಸಬಾಳೆ ಅವರು ಅಲ್ವಾ, ಇಂಥವರು ಹೋಗ್ಬಿಟ್ಟು ಕನ್ವಿನ್ಸ್ ಮಾಡ್ಬೋದಾಗಿತ್ತು ವಿಶ್ವಕ್ಕೆಲ್ಲ. ಆಗ ವಿಶ್ವ ಹೇಗಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.